Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ಬೆಳ ಬೆಳಗ್ಗೆನೇ ಅಡುಗೆ ಮನೆಯೆಲ್ಲ ರೆಡಿ ಮಾಡಿಬಿಟ್ಟು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಯಾಕೆ ಅಂತಂದರೆ ಇವತ್ತು ವಾರ ಅಲ್ವಾ, ವಾರದ ದಿನ ಎಲ್ಲನೂ ಕ್ಲೀನ್ ಮಾಡಿ ಮಕ್ಕಳಿಗೆ ಅಡುಗೆ ಮಾಡಿ ಕಳಿಸೋದೇ ಒಂದು ಫುಲ್ಲು ಆ ದಿನದ ಬ್ಯುಸಿ ಕೆಲಸ. ನನ್ನ ಮಗಳಿಗೆ ಹುಷಾರಿಲ್ಲ. ಇವತ್ತು ವಾರ ಅನ್ನೋದು ಕಾಂಡೆ ಉಪ್ಪು ಸಾಂಬಾರು ಮಾಡಿದ್ದೀನಿ. ನಮ್ಮನೆ ಯಾವತ್ತೂ ಉಪ್ಪು ಸಾಂಬಾರು ಮಾಡಲ್ಲ ವಾರಗಳ ದಿನ. ವಾರ ಅಂತಂದರೆ ಮನೆ ದೇವ್ರ ಪೂಜೆ ಇರ್ತದಲ್ಲ, ಅವತ್ತು ಮಾತ್ರ.
ನಮ್ಮ ಮನೇಲಿ ಹುಷಾರಿಲ್ಲ ಅಂತಂದರೆ, ಯಾರಿಗೆ ಹುಷಾರಿಲ್ಲ ಅಂತಂದರೂ ನಾನು ಫಸ್ಟ್ ಮಾಡೋ ಸಾಂಬಾರು ಯಾವುದಪ್ಪ ಅಂತಂದರೆ ನುಗ್ಗೆ ಸೊಪ್ಪಿನ ಸಾಂಬಾರು. ನುಗ್ಗೆ ಸೊಪ್ಪಲ್ಲಿ ಔಷಧಿ ಗುಣಗಳಿರ್ತದಂತೆ, ಅದಕ್ಕೆ ನಾನು ನುಗ್ಗೆ ಸೊಪ್ಪು ಮತ್ತು ಬೇಳೆಕಾಳು ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ನುಗ್ಗೆ ಸೊಪ್ಪಲ್ಲಿ ವಿಟಮಿನ್ನು ಮತ್ತು ಕಬ್ಬಿಣಾಂಶ ಮತ್ತು ಪ್ರೋಟೀನು ಮತ್ತು ಮೆಗ್ನೀಷಿಯಮು ಎಲ್ಲ ಇರ್ತದಂತೆ. ಎಲ್ಲ ನಮ್ಮ ದೇಹಕ್ಕೆ ಆರೋಗ್ಯಕ್ಕೆ ಒಳ್ಳೆಯದು. ಅದರಿಂದ ಜ್ವರ ಬಂದಾಗ ನುಗ್ಗೆ ಸೊಪ್ಪು ಸಾಂಬಾರು, ನುಗ್ಗೆ ಸೊಪ್ಪು ಐಟಮ್ ಏನಾದರೂ ಸರಿ ಮಾಡ್ಕೊಂಡು ತಿನ್ನೋದ್ರಿಂದ ಸ್ವಲ್ಪ ಜ್ವರ ಕಂಟ್ರೋಲ್ ಆಗುತ್ತೆ ಅನ್ನೋದು ನಂಬಿಕೆ. ನುಗ್ಗೆ ಸೊಪ್ಪಾಗಿ ಏನಪ್ಪ ಇಷ್ಟೆಲ್ಲ ಹೇಳ್ತಾಯಿದ್ದೀರಾ, ನೀವೇನು ಡಾಕ್ಟ್ರಾ ಅಂತ ಕೇಳ್ಬೋದು. ಒಳ್ಳೇದನ್ನು ಹೇಳೋಕ್ಕೆ ಡಾಕ್ಟ್ರೇ ಆಗಬೇಕಾಗಿಲ್ಲ ಫ್ರೆಂಡ್ಸ್, ಯಾರಾದರೂ ಸರಿ ಒಳ್ಳೇದು ಒಳ್ಳೇದನ್ನೇ ಹೇಳಬೇಕು. ಸೊ ನನ್ನ ಮಗನಿಗೆ ಬಾಕ್ಸ್ಗೆ ಪುಳಿಯೋಗರೆ ರೆಡಿ ಮಾಡಿ ಹಾಕ್ತಾಯಿದ್ದೀನಿ. ಮತ್ತು ಮಾಮೂಲಿ ಅದೇ ಬಿಸಿನೀರು ರೆಗ್ಯುಲರ್ಲಿ ನಾನು ಮಕ್ಕಳು ಸ್ಕೂಲ್ಗೆ ಬಿಸಿನೀರನ್ನೇ ಕೊಟ್ಟು ಕಳಿಸೋದು. ನಾವು ಇಷ್ಟೆಲ್ಲ ಕೇರ್ ಮಾಡಿನೂ ಹಂಗೂ ಮನೇಲಿ ಮಕ್ಕಳುಗಳು ಜ್ವರ, ಶೀತ, ನೆಗಡಿ, ಕೆಮ್ಮು ಅಂತ ಬಿದ್ದೋಯ್ತಾರೆ. ಸೊ ನನ್ನ ಮಗಳಿಗೆ ಇವಾಗ ಹುಷಾರಿಲ್ಲ, ಅವಳನ್ನ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು. ಜಮೀನು ಹತ್ರ ಸೀತಾಫಲ ಹಣ್ಣಿನ ಮರ ಇತ್ತು, ಅದರಲ್ಲಿ ಕುಯ್ಕೊಬಂದು ಹಣ್ಣು ಅಡಿ ಹಾಕಿದ್ವಿ. ನನ್ನ ಮಗ ಫ್ರೆಂಡಿಗೆ ಬೇಕು ಅಂತ ಕೇಳ್ದ ಅಂತ ಅಂದ್ಬಿಟ್ಟು ಒಂದು ಬಾಕ್ಸ್ಗೆ ದಪ್ಪಣ್ಣಾದರೆ ಒಂದೇ ಹಾಕ್ ಒಂದೇ ಹಾಕೋಕ್ಕಾಗೋದು ಅಂತ ಅಂದ್ಬಿಟ್ಟು ಚಿಕ್ಕ ಚಿಕ್ಕದು ಒಂದು ಮೂರು ಹಣ್ಣು ಹಾಕ್ಕೊಟ್ಟೆ ಅವನಿಗೆ. ನನ್ನ ಮಗ ರೆಡಿ ಆಗ್ತಿದ್ದಾನೆ ಸ್ಕೂಲ್ಗೆ ಹೋಗೋಕ್ಕೆ. ಮತ್ತು ನನ್ನ ಮಗಳು ರೆಸ್ಟ್, ಜ್ವರ ಇರೋದ್ರಿಂದ. ನೋಡೋಣ ಕುಡಿತಾಳೋ ಇಲ್ವೋ ಅಂತ ಅಂದ್ಬಿಟ್ಟು ಒಂದು ಅರ್ಧ ಬಟ್ಲಷ್ಟು ಗಂಜಿನ ಕಾಯಿಸೋಣ ಅಂತ ಅಂದ್ಬಿಟ್ಟು ಗಂಜಿ ಮಾಡ್ತಾಯಿದ್ದೀನಿ. ಗಂಜಿ ನಾನು ಯಾವ ಥರ ಮಾಡ್ತೀನಿ ಅಂತಂದರೆ, ಮೊದಲು ಒಂದು ಗ್ಲಾಸ್ ನೀರು ಹಾಕ್ಬಿಟ್ಟು ಅದಕ್ಕೆ ಒಂದೇ ಒಂದು ಸ್ವಲ್ಪ ಬೆಲ್ಲ ಹಾಕ್ತೀನಿ ರುಚಿಗೆ. ಖಾಲಿ ಗಂಜಿ ಕುಡಿಯೋಕ್ಕಾಗೋದಿಲ್ವಲ್ಲ, ನಾವೇ ಕುಡಿಯೋದಿಲ್ಲ ಫ್ರೆಂಡ್ಸ್, ಇನ್ನು ಮಕ್ಕಳು ಕುಡಿತಾರೆ ಅದಕ್ಕೆ. ಆಮೇಲೆ ಬೆಲ್ಲ ಎಲ್ಲ ಕರಗಾದ್ಮೇಲೆ ಒಂದೇ ಒಂದು ಕಾಳಷ್ಟು ಉಪ್ಪು ಹಾಕ್ತೀನಿ. ಯಾಕೆಂದರೆ ಬೆಲ್ಲದ ಜೊತೆಗೆ ಒಂದು ಕಾಳಷ್ಟು ಉಪ್ಪು ಹಾಕಿದ್ರೆ ಅದರ ರುಚಿ ಇನ್ನೂ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಇವಾಗ ಬೆಲ್ಲ ಎಲ್ಲ ಕರಗಿದೆ. ನಾನಿಲ್ಲಿ ಒಂದೆರಡು ಸ್ಪೂನಷ್ಟು ರವೆ ಮಾತ್ರ ಹಾಕ್ತಾಯಿದ್ದೀನಿ. ಆಮೇಲೆ ಅವಳು ತಿಂದಿಲ್ಲ ಅಂತಂದರೆ ವೇಸ್ಟ್ ಆಗಬಾರ್ದಲ್ವ, ಅದಕ್ಕೋಸ್ಕರ. ಗಂಜಿ ಯಾವ ಥರ ಮಾಡೋದು ಅಂತ ಗೊತ್ತಿಲ್ಲ ಅಂದರೆ ಈ ವಿಡಿಯೋದಲ್ಲಿ ನೋಡ್ಕೊಳ್ಳಿ. ಗಂಜಿ ಬಂದು ಜಾಸ್ತಿ ತೆಳುವಾಗೂ ಇರಬಾರ್ದು, ಜಾಸ್ತಿ ಗಟ್ಟಿಯಾಗೂ ಇರಬಾರ್ದು. ಒಂದು ಮೀಡಿಯಮಲ್ಲಿದ್ದರೆ ರವೆ ಚೆನ್ನಾಗಿ ಅಳ್ಕೊಂಡು ಬೆಂದರೆ ತಿನ್ನೋಕ್ಕೂ ನೀಟಾಗಿರುತ್ತೆ. ಮತ್ತು ಬೆಲ್ಲ ಮತ್ತು ಒಂದು ಕಾಳಷ್ಟು ಉಪ್ಪು ಸೇರಿಸಿರೋದ್ರಿಂದ ಅದ್ರ ರುಚಿ ಇನ್ನೂ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ ಬೇಕಾದರೆ ನೀವು. ಇಷ್ಟು ಹದ ಇದ್ದರೆ ಸಾಕು, ಗಂಜಿ ತಿನ್ನೋಕೆ ಚೆನ್ನಾಗಿರುತ್ತೆ ಮತ್ತು ನೀಟಾಗಿ ಬೆಂದಿರುತ್ತೆ.
ಜಮೀನು ಹತ್ರ ಹೋಗಿದ್ದಾರೆ ನಮ್ಮ ಮನೆಯವರು. ಅವ್ರು ಬಂದು ಹಾಸ್ಪಿಟ್ಲಿಗೆ ಹೋಗೋಷ್ಟರೊಳಗೆ ನಾವು ಊಟ ಎಲ್ಲ ತಿಂಡಿ ಎಲ್ಲ ಮುಗಿಸಿ ರೆಡಿ ಆಗಬೇಕು. ಹಾಸ್ಪಿಟ್ಲುಗಳಲ್ಲಿ ಯಾವ್ದ್ಯಾವುದೋ ಮಾಸ್ಕು ಅವ್ರಿಗೆ ಇವ್ರಿಗೆ ಹಾಕಿ ಅದನ್ನೇ ತೊಳೆದಾಕ್ತಾರೆ ಅಂತ ಅಂದ್ಬಿಟ್ಟು ನಾವೇ ಒಂದು ಸಪ್ರೇಟು ಗಾಳಿ ಹಾಕ್ತಾರಲ್ಲ, ಆ ಮಾಸ್ಕ್ನ ತೆಗೆದು ಇಟ್ಕೊಂಡಿದ್ದೀವಿ. ಹಾಸ್ಪಿಟಲ್ಗೆ ಹೋಗುವಾಗ ತೊಗೊಂಡೋಗ್ತೀವಿ, ಅದನ್ನೇ ಹಾಕಿಸ್ಕೊಂಡು ವಾಪಸ್ ತರ್ತೀವಿ. ಮತ್ತು ಮಕ್ಳುಗಳನ್ನ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು ಅಂತಂದರೆ ಒಂದು ಬಾಟಲಲ್ಲಿ ನೀರು ಕಂಪಲ್ಸರಿ ಇಟ್ಕೊಂಡು ಹೋಗ್ಬೇಕು. ಯಾಕೆ ಅಂತಂದರೆ ವಾಮಿಟ್ ಏನಾದರೂ ಮಾಡ್ತಾರೆ, ಆವಾಗ ನೀರೆಲ್ಲ ಕುಡಿಯೋಕ್ಕೆ ಕೊಡಬೇಕಲ್ಲ, ಅದಕ್ಕೆ ಒಂದು ಬಾಟ್ಲು ಬಿಸಿನೀರು ಕಾಯಿಸಿ ಇಟ್ಕೊಂಡಿದ್ದೀನಿ. ನನ್ನ ಮಗಳು ಕೂಡ ರೆಡಿಯಾಗಿದ್ದಾಳೆ. ನಮ್ಮ ಯಜಮಾನ್ರು ಬಂದು ರೆಡಿ ಆಗ್ತಾಯಿದ್ದಾರೆ ಹಾಸ್ಪಿಟ್ಲಿಗೆ ಹೋಗೋಕ್ಕೆ. ಸೆಂಟು ಇವ್ರನ್ನ ಬಿಡ್ತಿಲ್ವೋ, ಇವರು ಸೆಂಟನ್ನು ಬಿಡಲ್ವೋ ಒಂದು ಗೊತ್ತಿಲ್ಲ ಫ್ರೆಂಡ್ಸ್. ಸೆಂಟ್ ಇರಲೇಬೇಕು ಇವ್ರಿಗೆ.
ನೋಡಿ ಫ್ರೆಂಡ್, ಇದು ಒಳ್ಳೆ ಸೆಂಟು, ಯಾರಿಗೂ ಯಾಕಲಿಕ್ಕೆ ಬರೋದಿಲ್ಲ ಇದು.
ವ್ಯಾಕ್ರಕ್ಕೆ
ಘಮ ಘಮ ಅಂತ ಇರ್ತದೆ, ಮಲ್ಲಿಗೆ ಹೂ ಥರ.
ನನಗೆ ಮಾತ್ರ ವ್ಯಾಕ್ರಕ್ಕೆ ಬರ್ತದೆ ಸೆಂಟ್ ನೋಡಿದ್ರೆ.
ನಿಮ್ಗೆ ಯಾಕೆ ಮನಸ್ಸು?
ಅವಳ ಕಷ್ಟ ಅವಳಿಗೆ.
ಊರಲ್ಲೇ ಒಂದು ನಮ್ಮೂರಲ್ಲೇ ಒಂದು ಕ್ಲಿನಿಕ್ ಇತ್ತು, ತೋರಿಸಿದ್ವಿ. ನಾಲ್ಕೈದು ದಿನ ತೋರಿಸಿದ್ವಿ ಅಲ್ಲೇ. ಕೆಮ್ಮು ವಾಸಿಯಾಗಿಲ್ಲ, ಮಾಸ್ಕ್ ಕೂಡ ಹಾಕಿದ್ರು ಗಾಳಿದು, ಅದಕ್ಕೂ ಕಂಟ್ರೋಲ್ ಆಗಿಲ್ಲ. ಮತ್ತು ಎರಡು ಇಂಜೆಕ್ಷನ್ ಎಲ್ಲ ಹಾಕ್ಸಿದ್ರು, ಕ ಜ್ವರ ಬಂದು ಕಮ್ಮಿನೇ ಆಗಿರಲಿಲ್ಲ. ಅದಕ್ಕೋಸ್ಕರ ಕರ್ಕೊಂಡು ಹೋಗ್ತಾಯಿದ್ದೀವಿ. ಅವಳದು ಒಂದು ಕೆ ಆರ್ ನಗರದಲ್ಲಿ ಪರ್ಮನೆಂಟ್ ಹಾಸ್ಪಿಟ್ಲ್ ಇದೆ, ಅಲ್ಲಿ ಕರ್ಕೊಂಡು ಹೋದ್ರೇ ಕಮ್ಮಿ ಆಗೋದು ಅವಳಿಗೆ. ಹಿಂದಿನ ವೀಡಿಯೋಗಳು ಹಾಕಿದ್ದೀನಲ್ಲ, ಅದರಲ್ಲಿ ವ್ಯೂಸ್ ಬರಲಿಲ್ಲ ಅನ್ನೋ ಕಾರಣಕ್ಕೆ ತುಂಬ ಬೇಜಾರಾಗ್ತಿತ್ತು. ಮತ್ತು ಸಬ್ಸ್ಕ್ರೈಬ್ ಮಾಡಿರೋರು ಕೂಡ ಅನ್ಸಬ್ಸ್ಕ್ರೈಬ್ ಮಾಡಿದರು ಒಂದು ಮೂರು ನಾಲ್ಕು ಜನ, ಅದರಿಂದ ಸೊ ಸಖತ್ ಬೇಜಾರಾಯಿತು. ಇವಾಗ ಇವಾಗ ಇದ್ರ ಹಿಂದಿನ ವೀಡಿಯೋ ನೋಡಿ ತುಂಬ ಖುಷಿ ಆಗ್ತಿದೆ. ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ ನನ್ನ ಚಾನಲ್ನ. ಮತ್ತು ಕಮೆಂಟ್ಗಳಲ್ಲಿ ಅವ್ರು ಕ್ವಶನ್ನ ಕೇಳ್ತಾರೆ. ಸೊ ಇದೇ ಥರ ಸಪೋರ್ಟ್ ಮಾಡಿ ಬೆಳೆಸಬೇಕು ಅಂತ ಕೇಳ್ಕೊತೀನಿ. ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಿದ್ದಾರೆ ಎಲ್ರಿಗೂ thank you so much.
ಏನ್ ಮಾಡ್ತಿಲ್ಲವೋ A B C ಅಂದ್ರೆ ಇದೇನೋ ಕಣಮ್ಮ, ಮಾಮೂಲಿ ಡಬ್ಬ ಗಿಬ್ಬ ಪ್ಲಾಸ್ಟಿಕ್ಕು ಚೀಲ ಪೇಪರು.
ನನ್ನ ಮಗಳು ಚಿಕ್ಕವಳಿದ್ದಾಗಲೂ ಅಷ್ಟೇ ಫ್ರೆಂಡ್ಸ್, ಮೈಸೂರಲ್ಲೆಲ್ಲ ತೋರಿಸ್ಕೊಬಂದ್ವಿ, ಎಲ್ಲೂ ಕಡಿಮೆ ಆಗ್ತಿರಲಿಲ್ಲ. ಮನೆಗೆ ಬಂದರೆ ಜ್ವರ ಬರ್ತಿತ್ತು, ಹಾಸ್ಪಿಟ್ಲಿಗೆ ಹೋದರೆ ಜ್ವರ ಕಮ್ಮಿ ಆಗ್ತಿತ್ತು. ನಾವು ಎಲ್ಲ ದೇವಸ್ಥಾನ ಎಲ್ಲ ಹಾಸ್ಪಿಟಲ್ಗಳನ್ನು ಸುತ್ತಿ ಸಾಕಾಗಿತ್ತು. ಯಾರೋ ಒಬ್ಬರು ಒಂದು ಸಲ ಹೇಳಿದ್ರು ಕೆ ಆರ್ ನಗರದಲ್ಲಿ ಈ ಥರ ಹಾಸ್ಪಿಟ್ಲ್ ಐತೆ ಹೋಗಿ ಅಂತ. ಅಲ್ಲಿಗೆ ಹೋದ್ಮೇಲೇ ಅವಳು ಹುಷಾರಾಗಿದ್ದು. ಅದರಿಂದ ನಾವು ಅವಳು ಇಲ್ಲಿ ಎಲ್ಲೂ ಹುಷಾರಾಗ್ತಿಲ್ಲ ಅಂತಂದರೆ ಎಲ್ಲೂ ಕರ್ಕೊಂಡು ಹೋಗೋದಿಲ್ಲ ಜಾಸ್ತಿ, ನಾವು ಅಲ್ಲಿಗೆ ಕರ್ಕೊಂಡು ಹೋಗೋದು. ಅವಳಿಗೆ ಅಲ್ಲಿ ಕರ್ಕೊಂಡು ಹೋದ್ಮೇಲೇ ಹುಷಾರಾಗೋದು.
ಒಳ್ಳೆ ಯಾಕೆ ಆಡಿಸ್ತಿಲ್ಲ ಲಾರಿ ಮುಂದಕ್ಕೆ ಹೋಗ್ದಂಗೆ.
ಅಲ್ಲಿ ಹಾಲು ಕುಡಿಯೋ ಮಕ್ಕಳಿಂದನೂ ಎಷ್ಟು ದೊಡ್ಡೋರ್ವರೆಗೂ ಬೇಕಾದ್ರೂ ನೋಡ್ತಾರೆ, ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಆದರೆ ಅಮೌಂಟ್ ಮಾತ್ರ ಸ್ವಲ್ಪ ಜಾಸ್ತಿ ಆಗುತ್ತೆ ಅಷ್ಟೇ. ಯಾವ ಗೌರ್ಮೆಂಟ್ ಹಾಸ್ಪಿಟ್ಲು ಮತ್ತು ಯಾವ ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ನೋಡಿ ಜನ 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 ಸಖತ್ ಜನ ಇದ್ದಾರೆ ಫ್ರೆಂಡ್ಸ್ ಎಲ್ಲ ಹಾಸ್ಪಿಟ್ಲುಗಳಲ್ಲೂ. ಸುಮಾರಾಗಿ ಒಂದು ಚಿಕ್ಕದಾಗಿ ಒಂದು ಕ್ಲಿನಿಕ್ ಓಪನ್ ಮಾಡ್ಕೊಂಡಿದ್ರು, ಅಲ್ಲೇ ಅಷ್ಟುದ್ದ ಕ್ಯೂ ನಿಂತಿರ್ತಾರೆ, ಅಷ್ಟು ಜನ ಪೇಸೆಂಟ್ ಆಗ್ತಾಯಿದ್ದಾರೆ ಇವಾಗ. ಇಲ್ಲೇ ಹೋಗೋ ರೋಡಲ್ಲೇ ಒಂದು ಕ್ರಾಸ್ ರೋಡ್ ಹೊಡ್ಕೋತದೆ, ಅಲ್ಲಿ ಹೋದರೆ ನನ್ನ ಫ್ರೆಂಡ್ ಮನೆ.
ಜ್ಯೂಸ್ ಹಾಕೋರು ಹಾಕು ಹಾಕು.
ಆದರೆ ನಮ್ಮ ಫ್ರೆಂಡ್ ಮನೆಗೆ ಹೋಗಲ್ಲ ಫ್ರೆಂಡ್, ಯಾಕೆ ಅವಳು ಏನಾದ್ರು ಗೊತ್ತಾದರೆ ಬೇಜಾರು ಮಾಡ್ಕೋತಾಳೆ, ಬರ್ದೇ ಹಂಗೆ ಹೋಗೋರೆ ಅಂತ.
ಒಂದ್ ತಗೊಂಡ್ರೆ ಒಂದ್ ಫ್ರೀ ಅಂತ.
ನೋಡೋಣ, ಇವತ್ತು ಹೋಗಿ ತೋರಿಸ್ಬಿಟ್ಟು ಏನು ಹೇಳ್ತಾರೆ ಅಂತ ಅಂತ ನೋಡಿಕೊಂಡು ಆಮೇಲಿಂದ ಟ್ರೀಟ್ಮೆಂಟ್ ಕೊಡಿಸ್ಬೇಕು ಅವಳಿಗೆ.
ಎರಡು ಲೀಟರ್ದಲ್ಲ, ಎರಡು ಲೀಟರ್ ಬಿಡೋಗಿದ್ರೆ ಒಂದ್ ಲೀಟರ್ ತನಕ ಅದು.
ಏ ಟೀ ಕೇಳ ಅವರು ಜ್ಯೂಸ್ಗಿಂತ ಟೀ ಕೇಳ್ತಾರಲ್ಲ, ಅವ್ರಿಗೇನು ಕೊಡೋದು? ಇಲ್ಲ ನಾನು ಟೀ ಮಾಡಿದ್ರೆ ಜ್ಯೂಸ್ನೇ ಕುಡಿ ಅನ್ನೋದ. ಹಣ್ಣುಗಳು ಮಾತ್ರ ಗುಡ್ಡೆ ಹಾಕೊಂಡವ್ರೆ. ಯಾವ ನೋಡು ಬರೀ ಮನೆ ತಕ ಹೋದ್ರೆ ಎಲ್ಲ ಬರೀ ಕೊಳ್ತೋಗಿರವೆ. ಅದ್ ಹೆಂಗ್ ಮಾಡಿದ್ರು?
ಹುಷಾರಿಲ್ಲದೆ ಇದ್ದಾಗ ನಾವು ಹೊರಗಡೆ ಯಾರ ಮನೆಗೂ ಹೋಗೋಕ್ಕೆ ಅಷ್ಟು ಇಂಟ್ರೆಸ್ಟ್ ಪಡಲ್ಲ. ಸೊ ಹಾಗಾಗಿ ಹೋಗೋಣ ಬೇಡವಾ ಅಂತ ಯೋಚನೆ ಮಾಡ್ಕೊಂಡಿದ್ದೀವಿ, ನೋಡೋಣ.
ಏನು ಎಲ್ಲೋಗೋ ಇಷ್ಟೊಂದು ಜನ. ಹಾ, ಯಾವ ಹಾಸ್ಪಿಟ್ಲ್ ನೋಡು ಜನ.
ಮಕ್ಳುಗಳಿಗೆ ಹುಷಾರಿಲ್ಲ ಅಂದಾಗ ಮನೇಲಿ ಈ ಥರ ಗಾಡಿ ಇರಬೇಕು ಫ್ರೆಂಡ್ಸ್, ಕರ್ಕೊಂಡು ತಿರ್ಗಾಡೋಕ್ಕೆ. ಅದು ಬೆಳಗ್ಗೆ ಹೊತ್ತಾಗಲಿ, ಸಂಜೆ ಹೊತ್ತಾಗಲಿ, ಮಧ್ಯಾಹ್ನ ಆಗಲಿ.
ಓ ಹಿಂಗೆಯಾ? ಹೊಸ ಹಾಸ್ಪಿಟ್ಲು.
ಬಸ್ಗಳಿಗೆ ಕಾಯ್ತೀವಿ ಅಂತ ಅಂದರೆ ಆಗೋದಿಲ್ಲ.
ಅದೇ ಯಾವಮ್ಮ ಎಲ್ಲೋ ಅದೇ ಹೆಸರು ನೀನ್ ಕೇಳಿದಾಗ ಹೆಸರು ಹೇಳಿದ್ಲು, ಆದ್ರೆ ಏ ಮರ್ತೋಗಿತ್ತ ನಮ್ಗೆ ಯಾವ ಹಾಸ್ಪಿಟ್ಲ್ಗೆ ಅಂತ. ಇನ್ನೇನಿದೆ ಅದು ಹೊಸ ಹಾಸ್ಪಿಟ್ಲ್ ಹೋಗಿದ್ದು. ಯಾವ ಹಾಸ್ಪಿಟ್ಲ್ ಆದ್ರೇನು, ಇವಳನ್ನ ಎಲ್ಲಿ ತೋರಿಸ್ಬೇಕು ಅಲ್ಲೇ ತೋರಿಸ್ಬೇಕು ಇವಳನ್ನ. ಇಂಟು ನಿದ್ದೆ ಮಾಡ್ತಿದ್ಯಾ? ಹಾಸ್ಪಿಟ್ಲ್ ಸಿಗ್ತಿದ್ದಳವ? ಕರೆಕ್ಟಾಗಿ ಹೇಳು. ಆಮೇಲೆ ಮನೆಗೆ ಹೋದ್ಮೇಲೆ ಅಮ್ಮ ಹದಿನೈದು ಅಮ್ಮ ಇದ್ನೈತದೆ ಅನ್ನಂಗಿಲ್ಲ. ಹಾಸ್ಪಿಟ್ಲ್ ಬಂದ್ಮೇಲೆ ಹೇಳ್ಬಿಡ್ಬೇಕು ಏನೇನು ಐತದೆ ಎಲ್ಲಾನು. ಗಣೇಶನ ಕೂರಿಸಿದ್ರೇನಿಲ್ಲ ಅಲ್ಲವಾ?
ಹಾಸ್ಪಿಟ್ಲು ಬಂತು, ಜನ ಫುಲ್ ರಶ್ ಆಗಿದ್ದಾರೆ.
ಜನರ
ಬಂದಿದ್ದ ದಿನವೇ ಬ್ಲಡ್ ಟೆಸ್ಟು ಮತ್ತು ಡ್ರಿಪ್ಸ್ ಅಂತ ಎಲ್ಲ ಸೇರಿ ಎರಡು ಸಾವಿರದ ಆರುನೂರು ರೂಪಾಯಿ ಬಿಲ್ ಮಾಡಿದರು ಒಂದೇ ದಿನಕ್ಕೆ. ನೋಡೋಣ ಏನು ಹೇಳ್ತಾರೆ ಅಂತ ಅಂದ್ಬಿಟ್ಟು. ಇವಾಗ ಸೊಂಟಕ್ಕೆ ಅಂತ ಅಂದ್ಬಿಟ್ಟು ಒಂದು ಇಂಜೆಕ್ಷನ್ ಹಾಕಿ ಕೂರಿಸಿದ್ದಾರೆ. ಆಮೇಲೆ ಇನ್ನು ನೆಕ್ಸ್ಟು ಅವ್ರು ಮೆಡಿಸನ್ ಕೊಟ್ಟ ಮೇಲೆ ಡ್ರಿಪ್ ಹಾಕಿಸ್ಬೇಕು. ದೊಡ್ಡ ಡಾಕ್ಟ್ರ್ ಇದ್ದಾಗ ಇನ್ನೂ ಚೆನ್ನಾಗಿ ನಡೀತಿತ್ತು ಫ್ರೆಂಡ್ಸ್. ತುಂಬ ಜನ ನರ್ಸ್ಗಳೆಲ್ಲ ಇದ್ದರು ಮತ್ತು ಮ್ಯಾಗ್ಲು ಫ್ಲೋರಲ್ಲೆಲ್ಲ ಅಡ್ಮಿಟ್ ಮಾಡ್ಕೋತಿದ್ರು. ಇವಾಗ ಅವ್ರು ತೀರ್ಕೊಂಡ್ಮೇಲೆ ಸ್ವಲ್ಪ ಜನ ಕಮ್ಮಿ ಆಗಿದ್ದಾರೆ. ಆದರೂ ಬರೋರು ಬರ್ತಾನೆ ಇರ್ತಾರೆ, ತೋರಿಸ್ತಾರೆ, ಪರವಾಗಿಲ್ಲ ಅಂತಲೇ ಹೇಳ್ಬೋದು. ಚಿಕ್ಕ ಮಕ್ಳು ತವಿಂದ ದೊಡ್ಡೋರ್ವರೆಗೂ ಹುಷಾರಾಗುತ್ತೆ ಇಲ್ಲಿ. ಆದರೆ ಇಲ್ಲಿ ಜಾಸ್ತಿ ಚಿಕ್ಕ ಮಕ್ಕಳನ್ನೇ ಜಾಸ್ತಿ ಕರ್ಕೊಂಡು ಬರೋದು ಹಾಸ್ಪಿಟ್ಲಿಗೆ.
ಆ ಕಡೆ ಬೆಡ್ಗೆ.
ಅವಾಗೆಲ್ಲ ಎಷ್ಟು ದಿನ ಎಷ್ಟು ದಿನ ಅಡ್ಮಿಟ್ ಮಾಡ್ಕೋಬೇಕು ಅಂತ ಇರ್ತದೆ ಅಷ್ಟು ದಿನ ಅಲ್ಲೇ ಅಡ್ಮಿಟ್ ಮಾಡ್ಕೋತಿದ್ರು. ಆದರೆ ಇವಾಗ ನರ್ಸ್ಗಳು ಕಮ್ಮಿ ಇದ್ದಾರೆ, ಎರಡೇ ಜನ ಪಾಪ ಮೇಂಟೈನ್ ಮಾಡ್ತಿರೋದು ಹಾಸ್ಪಿಟ್ಲನ್ನು. ಆದ್ದರಿಂದ ಯಾರನ್ನೂ ಅಡ್ಮಿಟ್ ಮಾಡ್ಕೊಳ್ಳೋದಿಲ್ಲ. ಸೂಜಿ ಕೈಯಲ್ಲೇ ಬಿಟ್ಟಿರ್ತಾರೆ. ಅವರು ಯಾವಾಗ ಬನ್ನಿ ಅಂತಾರೆ ಅವಾಗ ಹೋಗಿ ಅದು ಇಂಜೆಕ್ಷನ್ಗೆ ಡ್ರಿಪ್ ಹಾಕಿ ಡ್ರಿಪ್ಪಿಗೆ ಇಂಜೆಕ್ಷನ್ ಹಾಕಿ ಕಳಿಸ್ತಾರೆ. ಬ್ಲಡ್ ಟೆಸ್ಟ್ದು ರಿಪೋರ್ಟು ಬಂದಿತ್ತು. ಅವರು ಏನಿಲ್ಲ, ವೈರಲ್ ಫೀವರ್ ಅಷ್ಟೇ, ಪ್ಲೇಟ್ಲೇಟ್ ಎಲ್ಲ ನಾರ್ಮಲ್ ಇದೆ, ಬಿಳಿ ರಕ್ತ ಕಣ ಎಲ್ಲ ಅಂತ ಹೇಳಿದ್ರು. ಸೊ ಮಾಮೂಲಿ ಡ್ರಿಪ್ಗೆ ಒಂದು ನಾಲ್ಕು ಇಂಜೆಕ್ಷನ್ ಹಾಕಿದ್ರು. ಇಂಜೆಕ್ಷನ್ಗೋಸ್ಕರನೇ ಅವರು ಡ್ರಿಪ್ ಹಾಕೋದು. ನನಗಂತೂ ಕುಂತಿತ್ತವೇ ನಿದ್ದೆ ಬರ್ತಿತ್ತು ಫ್ರೆಂಡ್ಸ್. ಯಾ ನನ್ನ ಮಗಳು ಕುತ್ಕೊತಾಳೆ ಹಂಗೆ ಅಂತ ಅನಿಸ್ಬಿಟ್ಟಿತ್ತು. ಬ್ಲಡ್ ರಿಪೋರ್ಟ್ ಎಲ್ಲ ಬಂತು. ಅವರು ಇನ್ನೂ ಎರಡು ದಿನ ಬಂದು ಇಂಜೆಕ್ಷನ್ ಹಾಕಿಸ್ಕೊಂಡು ಹೋಗಿ ಅಂತಂದರು. ಮತ್ತು ಬರಬೇಕಾದ್ರೆ ಅಲ್ಲೊಂದು ಕ್ಲಿನಿಕಲ್ಲಿ ನನಗೆ ಪಿಗ್ಮೆಂಟೇಷನ್ ಇದೆ ಅಲ್ವಾ, ಅದ್ರದ್ದು ಕ್ರೀಮ್ ತೊಗೊಳ್ಳೋಣ ಅಂತ ಹೋಗಿದ್ವಿ. ಆದರೆ ಒಂದೇ ಒಂದು ಕ್ರೀಮ್ ಸಿಕ್ಕಿದ್ದು, ಇನ್ನೊಂದು ಕ್ರೀಮ್ ಬಂದಿಲ್ಲ, ಇನ್ನೊಂದು ಎರಡು ದಿನ ಬಿಟ್ಟು ಬನ್ನಿ ಅಂತಂದರು. ಸೊ ಅದನ್ನು ಕ್ರೀಮ್ ತೊಗೊಂಡು ಮತ್ತೆ ಮನೆಗೆ ವಾಪಸ್ ಹೊರಟ್ವಿ. ಬರ್ತಾನೆ ಅಲ್ಲೇ ದೋಸೆ ತಂದಿದ್ವಿ, ತಿಂದ್ಬಿಟ್ಟು ನನ್ನ ಮಗಳು ಮಲಗಿದ್ದಾಳೆ, ರೆಸ್ಟ್ ಮಾಡ್ತಾಯಿದ್ದಾಳೆ. ಸೂಜಿನ ಹಾಗೆ ಪ್ಲಾಸ್ಟರ್ ಹಾಕಿ ಕೈಯಲ್ಲೇ ಬಿಟ್ಟು ಕಳಿಸಿದ್ದಾರೆ. ಹಾಸ್ಪಿಟ್ಲಿಗೆ ಹೋಗೋಕ್ಕೆ ಸಲುವಾಗಿ ಪೂಜೆ ಏನು ಮಾಡಿರಲಿಲ್ಲ. ಅಲ್ಲಿಂದ ಬಂದು ಪೂಜೆ ಮುಗಿಸೋಷ್ಟರೊಳಗೆ ಲೇಟ್ ಸಂಜೆ ಆಗೋಯಿತು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.